Palavalli ಪಲ್ಲವರಾಯನ ಕೆರೆಯ ಮಣ್ಣು ಅಕ್ರಮವಾಗಿ ಸಾಗಾಟ, ಕ್ರಮಕ್ಕೆ ಆಗ್ರಹ. ಪಾವಗಡ ತಾಲೂಕಿನ ಪಳವಳ್ಳಿ ಸೇರಿದ ಪಲ್ಲವರಾಯನ ಕೆರೆಯಲ್ಲಿನ ಮಣ್ಣನ್ನು ರೈಲ್ವೆ ಕಾಮಗಾರಿಗಾಗಿ ಅಕ್ರಮವಾಗಿ ಸಾಗಿಸುತ್ತಿರುವುದನ್ನು ಆಮ್ ಆದ್ಮಿ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ರಾಮಾಂಜಿನಪ್ಪ ಖಂಡಿಸಿದ್ದಾರೆ. ಬೃಹತ್ ಲಾರಿಗಳಲ್ಲಿ ಸಾಗಿಸುತ್ತಿರುವುದನ್ನು ಗಮನಿಸಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪಳವಳ್ಳಿ ಪಲ್ಲವರಾಯನ ಕೆರೆಯಲ್ಲಿನ ಮಣ್ಣು ಮರಳು ಮಿಶ್ರಿತವಾಗಿದೆ. ಇದರಿಂದ ಗುಣಮಟ್ಟ ಕಾಮಗಾರಿ ಮಾಡಲು ಸಾಧ್ಯವಾಗುವುದಿಲ್ಲ. ಗುತ್ತಿಗೆ ಪಡೆದಿರುವ ಕಂಪನಿಯು ಮಣ್ಣನ್ನು ತೆಗೆಯಲು ಗ್ರಾಮ ಪಂಚಾಯಿತಿಯಿಂದ, ಸಣ್ಣ ನೀರಾವರಿ ಇಲಾಖೆಯಿಂದ ಅನುಮತಿ ಪಡೆದಿಲ್ಲ. ಭೂ ವಿಜ್ಞಾನ ಇಲಾಖೆಯಿಂದ ಇಷ್ಟು ಅಡಿ ಮಾತ್ರ ತೆಗೆಯಬೇಕು ಎಂದು ಕಾನೂನು ಇರುತ್ತದೆ. ಯಾವುದೇ ಪೆನಾಲ್ಟಿ ಕಟ್ಟಿಲ್ಲ, ಅನುಮತಿ ಪಡೆದಿಲ್ಲ. ಈ ತಾಲೂಕಿನಲ್ಲಿ ಸ್ಥಳೀಯ ಪ್ರಭಾವಿಗಳಿಂದ ಕಾನೂನನ್ನು ಪಾಲಿಸುವವರೇ ಇಲ್ಲ. ಇಲ್ಲಿನ ಅಧಿಕಾರಿಗಳು ಕಾನೂನನ್ನು ಗಾಳಿಗೆ ತೂರಿ ಇಂತಹ ಭ್ರಷ್ಟ ಅವ್ಯವಹಾರಗಳಿಗೆ ಸಾಥ್ ನೀಡುತ್ತಿದ್ದಾರೆ. ಈ ರೀತಿಯಾಗಿ ಕೆರೆಯಲ್ಲಿ ಮಣ್ಣನ್ನು ತೆಗೆಯುವುದರಿಂದ, ಗುಂಡಿ ಬೀಳುವುದರಿಂದ ಮಳೆ ಬಂದಾಗ ನೀರು ಶೇಖರಣೆಯಾಗಿ ಪ್ರಾಣಿಗಳು, ಜಾನುವಾರುಗಳು, ಮನುಷ್ಯರು ಬಿದ್ದು ಸಾಯುವ ಸಂಭವ ಇರುತ್ತದೆ. ಇವರಿಗೆ ದುಡ್ಡು ಮಾಡುವ ಉದ್ದೇಶ ಮಾತ್ರ, ಪರಿಸರಕ್ಕೆ ಮಾರಕವಾಗುತ್ತದೆ. ಇಂತಹ ಮಣ್ಣನ್ನು ಹಾಕಿ ರೈಲ್ವೆ ಹಳಿ ಕಾಮಗಾರಿ ಮಾಡುವುದರಿಂದ ಕಳಪೆಯಾಗುತ್ತದೆ ಎಂದು ಆರೋಪಿಸಿದ ರಾಮಾಂಜಿನಪ್ಪ.